Friends, welcome back to my YouTube channel. ಎಲ್ಲರೂ ಹೆಂಗದ್ರಿ, ಆರಾಮಿದ್ರಿ ಅನ್ಕೊತೀನಿ. ನಾನು ಸೂಪರ್ ಫೈನ್ ಆಗೀನಿ. ನಮ್ಮ ಬೇಬಿ ಇಲ್ಲೇ ರಾಗಿ ಸಿರಿ ತಿನ್ನಾಕತ್ತಾಳ, ರಾಗಿ ಗಂಜಿ. ನೋಡಿ, ಕೈಗೆ ಹತ್ತೈತದ, ಹೆಂಗೆ ಮಾಡಾತಾಳ ಈಕಿ. ತಿನ್ಬೇಕಂದ್ರೆ ಒಂದು ಸ್ವಲ್ಪ ಭಾಳ ಹಠ ಈಕಿಂದ. ನೋಡ್ರಿ ಹೆಂಗೆ ಮಾಡಾತಾಳ. ನಿಮ್ಗೆ ಇನ್ನೊಂದು ತೋರಿಸ್ತೀನಿ, ನಮ್ಮ ಮನೆ ಹೆಂಗಾಗೈತೆ ಅಂತ ನೋಡಿಬಿಟ್ರೆ ನೀವಂತೂ ತಲೆ ತಿರುಗಿ ತಿರುಗಿ ಬೀಳ್ತೀರಿ. ನೋಡ್ರಿ ಇಲ್ಲಿ ಮನೆ ತುಂಬ ಸಾಮಾನು. ಓಯ್ ನೋಡ್ರಿ, ಆ ಪೌಚ್ ಒಳಗಿದ್ದಿದ್ದೆಲ್ಲ ಐಟಮ್ಸ್ ತೆಗೆದು ಹೆಂಗೆ ಹೋಗ್ದಾರ ಮನೆ ತುಂಬ. ಇದನ್ನೆಲ್ಲ ಎತ್ತಿಡ್ಬೇಕು. ಈಕಿ ಭಾಳ ಹಠ ಮಾಡಾತಿದ್ಲಂತ ಫಸ್ಟ್ ಈಕಿಗೆ ತಿನ್ಸಾಕತ್ತೀನಿ. ನೋಡ್ರಿ ಇಲ್ಲಿ. ನೋಡ್ರಿ, ಶಾಲಿಗೆ ಹೊಂಟಾರ. ಶಾಲಿಗೆ ಹೊಂಟೇನ ಬಿ?
ಇಲ್ಲ, ಬಿಸ್ನೆಸ್ ಮಾಡಕ್ ಹೊಂಟೆ.
ಇಲ್ಲ ತೋರ್ಸಿ ನೋಡೋಣ. ನೋಡ್ರಿ, ಬ್ಯಾಗ್ ಹಾಕ್ಕೊಂಡು ಶಾಲಿಗೆ ಹೊಂಟಾರ ಇವ್ರು.
ಫಿಕ್ಸ್ ಆಗೈತೆ ಕಣ್ಣಿಗೆ.
ಇವ್ರ ಕಣ್ಣಿಗೆ ಇದು ಸರ್ಪ್ ಹುಣ್ಣು ಅಂತಾರಲ್ಲ, ಅದಾಗೈತೆ ನೋಡ್ರಿ. ಅದಕ್ಕೆ ಗಂಧ ಹಚ್ಕೊಂಡಾರ. ಇಲ್ಲಿ ನೋಡಿ, ಇದು ನಮ್ಮ ಬೇಬಿ ಅವ್ರ ಪಪ್ಪಗೆ ನೋಡಾತೈತಿ. ಬೇಬಿ ಬೇಬಿ ಹೋಗಿ ಬರ್ತೀಯಾ? ಬಾಯ್. ನಮ್ಮ ಮನೆಯವರು ಹೋದರು, ನನ್ನ ಮಕ್ಕಳು ಹೋದರು, ನಾನು ನನ್ನ ಮಗಳು ಮಲ್ಕೊಂಡಿದ್ಲು. ನಮ್ಮ ಮಾವ ನಮ್ಮ ಮಾಮ ಇದ್ದರು, ಅಂದ್ರೆ ನಮ್ಮ ಮನೆಯವ್ರ ಅಣ್ಣ ಅವರಿದ್ರು. ಆಕೆ ಮಲ್ಕೊಂಡಿದ್ಲಲ್ಲ, ಅವ್ರಿಗೆ ಹೇಳಿಬಿಟ್ಟು ನಾನು ಅಂಗಡಿಗೆ ಹೋಗಿದ್ದೆ. ಅಂದ್ರೆ ನಮ್ಮ ಮನೆ ಹತ್ತಿರ ಇರುವಂಥ ಮಾರ್ಟ್ ಅಂತೀವಲ್ಲ, ಆ ಮಾರ್ಟ್ಗೆ ಹೋಗಿ ಐಟಮ್ಸ್ ತೊಗೊಂಡ್ಬಂದೆ. ಮಖಾನ ಇದು ಮಾಡೋದ ರೆಸಿಪಿನೂ ನಿಮ್ಮ ಜೊತೆ ಇವಾಗ ಶೇರ್ ಮಾಡ್ಕೋತೀನಿ. ಇದು ಡ್ರೈ ಫ್ರೂಟ್ಸ್ ಇದಷ್ಟು ತೊಗೊಂಡೆ ನಾನು. ಮನೆಯೊಳಗೆ ದ್ರಾಕ್ಷಿ ಇದ್ವು, ದ್ರಾಕ್ಷಿನ ಹಾಕಲ್ಲ ಇದಕ್ಕೆ, ಇದಷ್ಟು ಹಾಕಬೇಕು. My favourite jamun ಭಾಳ ದಿನ ಆಗಿತ್ತು ತಿನ್ಬೇಕು ಅನ್ಸತ್ತಿತ್ತು, ಸೊ ಅದಕ್ಕೆ ತೊಗೊಂಡೆ. ಮತ್ತು ಇದು ಚಾಕ್ಲೇಟ್, ಇದು ಕೊಬ್ಬರಿ ಚಾಕ್ಲೇಟ್ ಮಸ್ತ್ ಇರ್ತೈತಿ ಇದು. ಇದೊಂದು ಸೋಪ್ ತೊಗೊಂಡೀನಿ. ನಾನು ಫಸ್ಟು ಸೆಟಾಫಿಲ್ ಮಾಯ್ಶ್ಚರ ಇದು ಸಾರಿ ಏನದು ಫೇಸ್ ವಾಶ್ ತೊಗೊತಿದ್ದೆ. ಬಟ್ ಅದು ಫೇಸ್ ವಾಶ್ ಹಚ್ಕೊಂಡ್ರೂ ಮುಖ ಒಂಥರ ಆಗ್ಬಿಟ್ಟು ಆಗತೈತೆ ನನಗೆ. ಸೊ ಅದಕ್ಕೆ ಇದನ್ನು ಇದನ್ನು ತೊಗೊಂಬಂದೇನಿ ಸೋಪ್. ಇವಾಗಂತೂ ವಿಂಟರ್ ಸೀಸನ್ಗೆ ಮುಖ ಅನ್ನೋದು ಒಂಥರ ಆಗಿಬಿಟ್ಟಿರ್ತೈತಿ. ಸೊ ಅದಕ್ಕೆ ಇದನ್ನು ತೊಗೊಂಬಂದೇನಿ. ಅದು ಸೆಟಾಫಿಲ್ಲು ಖಾಲಿಯಾಗಿ ಬಂದೈತಿ. ಸೊ ಅದಕ್ಕೆ ಈ ಸೋಪ್ ಟ್ರೈ ಮಾಡೋಣ ಅಂತೇಳಿ ಇದನ್ನು ತೊಗೊಂಬಂದೇನಿ ಗೈಸ್. ನೋಡ್ತಾ ಇರ್ಬೋದು ನೀವು. ಓಕೆ, ಈಗ ಫಸ್ಟ್ ನಾನು ಜಾಮೂನ್ ತಿಂತೀನಿ, ಆಮೇಲೆ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ, ಓಕೆನಾ? ಬರ್ರಿ ಫ್ರೆಂಡ್ಸ್, ಜಾಮೂನ್ ತಿನ್ನೋಣಂತ. ಬಾಯಾಗ ನೀರು ಬರತ್ತವ, ಸಾರಿ ನಿಮಗೆ ಬಿಟ್ಟು ತಿನ್ನತ್ತೀನಿ. ಬರ್ರಿ ತಿನ್ನೋಣಂತ. My most favourite.
ನಾನು ಇಲ್ಲಿ ಜಾಮೂನ್ ಎಲ್ಲ ತಿಂದು ನನ್ನ ಮಗಳಿಗೆ ಒಂದು ಹೋಮ್ ಮೇಡ್ ಸೆರೆಲ್ಯಾಕ್ ರೆಡಿ ಮಾಡತ್ತೀನಿ ಮಖಾನಾದ. ನೋಡೋಂಬರಿ ಇದು ಮಾಡೋದು ಹೆಂಗೆ ಅಂತಂದು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಇವು ಗಟ್ಟಿ ಇರ್ತಾವೆ ಫ್ರೆಂಡ್ಸ್, ಈ ಥರ ಗಟ್ಟಿ ಇರ್ತಾವೆ ನೋಡಿರಿ. ಇದನ್ನು ತೊಗೊಂಡು ಬಂದು ನಾವು ಡ್ರೈ ರೋಸ್ಟ್ ಮಾಡ್ಕೋಬೇಕು. ಒಂದು ಎರಡು ಬೌಲ್ ಆಗುವಷ್ಟು ನಾನು ಇದಕ್ಕೆ ಮಖಾನ ಹಾಕ್ಕೊಂಡೀನಿ. ಅದಕ್ಕೊಂದು ಇಪ್ಪತ್ತು ಬಾದಾಮಿ ನಾನು ಹಾಕ್ಕೊಂಡು ಒಂದು ಸ್ಪೂನ್ ತುಪ್ಪ ಹಾಕ್ಕೊಂಡು ಇದನ್ನು ಸ್ವಲ್ಪ ಕ್ರಿಸ್ಪಿಯಾಗಿ ಬರೋ ಥರ ಇದನ್ನು ಫ್ರೈ ಮಾಡ್ಕೋತೀನಿ. ಕಲರ್ ಚೇಂಜ್ ಆಗ್ತೈತಿ ಇದು. ಕಲರ್ ಚೇಂಜ್ ಆಗೋವರೆಗೂ ನಾವು ಇದನ್ನು ಫ್ರೈ ಮಾಡ್ಕೋಬೇಕು. ಇದನ್ನು ನಾವು ಮಕ್ಕಳಿಗೆ ಕೊಡೋದ್ರಿಂದ ಬ್ರೈನ್ ಡೆವಲಪ್ಮೆಂಟ್ ಆಗ್ತೈತಿ ಮತ್ತು ವೇಟ್ ಗೇನ್ ಆಗೋಕ್ಕೂ ಇದು ಹೆಲ್ಪ್ ಮಾಡ್ತೈತಿ. ಬಟ್ ಇದನ್ನು ನಾವು ವೀಕ್ಲಿ ಒನ್ಸ್ ಅಥವಾ ಟ್ವೈಸ್ ಅಷ್ಟೇ ಕೊಡಬೇಕು, ಜಾಸ್ತಿ ಕೊಡಬಾರ್ದು. ಜಾಸ್ತಿ ಕೊಡೋದ್ರಿಂದ ಏನಾಗ್ತೈತಿ ಅಂದ್ರೆ ಮಕ್ಕಳೊಳಗೆ ಕಾನ್ಸ್ಟಿಪೇಷನ್ ಆಗುತ್ತೆ, ಒಬ್ಬರಿಗೆ ಅಲರ್ಜಿ ಆಗ್ತೈತಿ. ನೋಡಿಕೊಂಡು ಕೊಡ್ಬೋದು ನಾವು ಇದನ್ನು. ಅದಕ್ಕೆ ಒನ್ಸ್ ವೀಕ್ಲಿ ಒನ್ಸ್ ಕೊಶ್ ಕೊಟ್ಟರೆ ಸಾಕು. ಎರಡು ಸತಿ ಕೊಟ್ಟರು ಏನು ಪ್ರಾಬ್ಲಮ್ ಇಲ್ಲ. ಇವಾಗ ನೋಡಿರಿ, ನಾನು ಇದನ್ನು ಕ್ರಿಸ್ಪಿಯಾಗಿ ಬರೋ ಥರ ಫ್ರೈ ಮಾಡ್ಕೊಂಡಿನಿ. ಇದ್ರೊಳಗೆ ಭಾಳ ಪ್ರೋಟೀನ್ ಇರ್ತೈತಿ, ಮಕ್ಕಳಿಗೆ ನಾವು ಆರಾಮಾಗಿ ಕೊಡಬಹುದು.
ರೋಸ್ಟ್ ಮಾಡಿ ಸ್ವಲ್ಪ ತಣ್ಣಗೆ ಆಗಕ್ಕೆ ಬಿಟ್ಟೇನಿ ಗೈಸ್. ನನ್ನ ಮಗಳು ಮಲ್ಕೊಂಡಳ, ಇನ್ನೂ ಎದ್ದಿಲ್ಲ. ನಾನು ಹೋಗಿ ಬರೋ ಅಷ್ಟರೊಳಗೂ ಎದ್ದಿಲ್ಲ. ನಾನು ಎಲ್ಲಾಕೆ ಎದ್ದು ಬಿಡ್ತಾಳೆ ಅಂದ್ಕೊಂಡಿದ್ದೆ. ಸೊ ಆಕಿನೂ ಇನ್ನೂ ಎದ್ದಿಲ್ಲ. ನಾನು ಬಟ್ಟೆ ವಾಶ್ ಮಾಡಬೇಕು. ಇವಾಗ ಬಟ್ಟೆ ನೆನೆ ಹಾಕಿಟ್ಟೇನಿ. ಬಾ ದೇವರೇ, ಆಕಿ ನಾನು ಬಟ್ಟೆ ಒಗೆದು ಬರೋ ಅಷ್ಟು ಬರೋ ಮಟ್ಟ ಏಳೋದು ಬೇಡ ಅಂತ ನಾನು ದೇವ್ರ ಕಡೆ ಬೇಡ್ಕೊಳತ್ತೀನಿ. ಮತ್ತು ಎದ್ಲಂದ್ರೆ ಬಟ್ಟೆ ಒಗ್ಯಾಕೆ ಬಿಡೋಂಗಿಲ್ಲ, ಅಲ್ಲೇ ಬಂದು ಬಚ್ಚಲೊಳಗೆ ಕುಂದ್ರಕ್ಕೆ ಮಾಡ್ತಾಳೆ. ಸೊ ಮೊದಲ ನೆಗಡಿ ಒಂದು ಆಗೈತಿ ಆಕಿಗೆ. ಸೊ ಅದಕ್ಕೆ ನಾನು ಇವಾಗ ಬಟ್ಟೆ ವಾಶ್ ಮಾಡಬೇಕು. ಅವು ಸ್ವಲ್ಪ ತಣ್ಣಗಾಗಲಿ ಅಂತ ಬಿಟ್ಟೆ ನಾನು. ನಮ್ಮ ಮನೆಯವರು ಹೋದರು ಫ್ರೆಂಡ್ಸ್, ಬೆಳಗ್ಗೆ ಹೋಗ್ಯಾರ ಅವರು. ಅವ್ರಿಗೆ ಸ್ವಲ್ಪ ಸರ್ಪ ಹುಣ್ಣಾಗೈತಿ. ಅದು ಯಾಕಾಗತ್ತೆ ಅಂತ ಗೊತ್ತಿಲ್ಲ, ಬಟ್ ಗೂಗಲ್ನಾಗ ಚೆಕ್ ಮಾಡಿದಾಗ ಗೊತ್ತಾಯ್ತು ಹೀಟಿಗೆ ಆಗ್ತೈತಿ ಅದು ಗುಳ್ಳೆ ಅಂತಂದು, ಸಣ್ಣ ಸಣ್ಣ ಗುಳ್ಳೆ ಆಗ್ತೈತಿ ಅಂತಾರೆ. ಬಟ್ ಅವು ದೇವ್ರದ್ದು ಏನಾದರೂ ನಾಗದೋಷ ಇದ್ರೆ ಆಗ್ತೈತಿ ಅಂತ ಹೇಳ್ತಾರೆ. ಬಟ್ ಅದು ಎಷ್ಟು ನಿಜನೋ ಸುಳ್ಳೋ ಗೊತ್ತಿಲ್ಲ. ಅಂದರೂ ನಾವು ದೇವ್ರಿಗೂ ನಡ್ಕೊತೀವಿ, ನಾಗಪ್ಪನ ಗುಡಿಗೆ ಹೋಗಿ ಬರ್ತಾರೆ. ಮತ್ತು ಅದ್ರ ಜೊತೆಗೆ ಸ್ವಲ್ಪ ಹೀಟಿನ ಪದಾರ್ಥ ತಿನ್ನೋದು ಬಿಟ್ಟಾರ ಅವರು. ಸೊ ಅದು ಯಾಕೆ ಆಗ್ತೈತಿ ಅಂತ ನಿಮಗೆ ಗೊತ್ತಿದ್ದರೆ ಕಾಮೆಂಟ್ ಮಾಡಿ ತಿಳಿಸ್ರಿ ನನ್ಗೆ. ಅವರು ವಿಡಿಯೋದಾಗ ಯಾವತ್ತೂ ಮಾತಾಡೋಂಗಿಲ್ಲ, ಇದು ಇವತ್ತು ಫಸ್ಟ್ ಟೈಮ್ ಅವ್ರು ಮಾತಾಡಿದ್ದು. ನಾನು ಮಾತಾಡಿ ಮಾತಾಡಂತ ಫೋರ್ಸ್ ಮಾಡಿದೆ, ಅದಕ್ಕೆ ಅವ್ರು ಮಾತಾಡಿದ್ರೆ ಅಷ್ಟೇ ಮಾತಾಡಿದ್ರು ಅವರು, ಜಾಸ್ತಿ ಮಾತಾಡೋಕೆ ಹೋಗಲಿಲ್ಲ. ಸ್ವಲ್ಪ ರೂಢಿ ಇಲ್ಲಲ್ಲ ಅವ್ರಿಗೆ, ಗೊತ್ತಿಲ್ಲ. ಸೊ ಅದಕ್ಕೆ ಹಂಗೆ ಮಾಡ್ತಾರೆ. ಸೊ ಬರೀ ನಾನು ಬಟ್ಟೆ ಎಲ್ಲ ವಾಶ್ ಮಾಡ್ಕೊಂಡು ಅದು ಗ್ರೈಂಡ್ ಮಾಡಿದ್ಮೇಲೆ ಅದು ಹೆಂಗೆ ಫುಡ್ ರೆಡಿ ಮಾಡೋದು ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ, ಆಯಿತಾ?
ನಾನೇನು ಫ್ರೈ ಮಾಡಿ ಇಟ್ಕೊಂಡಿದ್ನಲ್ಲ ಅದನ್ನು ಮಿಕ್ಸಿ ಜಾರೊಳಗೆ ಹಾಕ್ಕೊಂಡು ಈ ರೀತಿ ಸಣ್ಣಗೆ ಪೌಡ್ರ್ ಮಾಡಿ ಇಟ್ಕೊಂಡಿನಿ. ಇದನ್ನು ಆರಾಮಾಗಿ ನಾವು ಒಂದು ಹದಿನೈದು ದಿನದ ಇಪ್ಪತ್ತು ದಿನ ಸ್ಟೋರ್ ಮಾಡಿ ಇಟ್ಕೋಬೋದು. ಒಂದು ಕಂಟೈನರ್ ಒಳಗೆ ಹಾಕಿ ಇಟ್ಕೊಂಡ್ರೆ ನಮ್ಗೆ ಯಾವಾಗ ಬೇಕೋ ಅವಾಗ ಕ್ವಿಕ್ಕಾಗಿ ಮಾಡಿ ಕೊಡ್ಬೋದು. ಇದು ಮಾಡೋದು ಹೆಂಗೆ ಅಂಥೇಳಿ ನಾನು ನಿಮ್ಗೆ ನೆಕ್ಸ್ಟ್ ತೋರಿಸ್ತೀನಿ, ನೋಡಿರಿ ನೀವು.
ಹೋಗ್ಯೋವರೆಗೂ ಏಳಂಗಿಲ್ಲ ಅಂದ್ಕೊಂಡಿದ್ದೆ, ಎದ್ದು ಮತ್ತೆ ಮಲ್ಕೊಂಡ್ಳು ನೋಡ್ರಿ ಆಕಿ. ನಾನು ಈಗ ಪಟಾಪಟ್ ಬಟ್ಟೆ ಒಗೆದು ಬಿಡ್ತೀನಿ, ಮತ್ತೆ ಎದ್ಲಂದ್ರೆ ಮತ್ತೆ ನನಗೂ ರೆಸ್ಟ್ ಮಾಡೋಕೆ ಬಿಡಲ್ಲ. ಸೊ ಬಟ್ಟೆ ವಾಶ್ ಮಾಡಿ ನಾನು ಸ್ವಲ್ಪ ರೆಸ್ಟ್ ಮಾಡ್ತೀನಿ.
ಮತ್ತೆ ಮಕ್ಕೊಂಡಿದ್ಲು ಅಂದ್ಕೊಂಡೆ, ಮತ್ತೆ ಮಲ್ಕೊಳ್ಳಿಲ್ಲ ಫ್ರೆಂಡ್ಸ್ ಆಕೆಗೆ. ಅದಕ್ಕೆ ನಾನು ಊಟಕ್ಕೆ ಆಕೆಗೆ ಮಾಡಬೇಕು ಅಂತಂದು ಇವಾಗ ಫುಡ್ನ ರೆಡಿ ಮಾಡಾತೀನಿ. ಫಸ್ಟ್ ಟೈಮ್ ಆಕೆಗೆ ಟ್ರೈ ಮಾಡಾತೀನಿ. ನನಗೆ ಅನಿಸ್ತೈತಿ ಆಕೆಗೆ ಇಷ್ಟಪಟ್ಟು ತಿಂತಾಳೆ ಅಂತಂದು. ಇವಾಗ ನೋಡಿರಿ, ನಾನು ಹಾಲೊಳಗೆ ಮಾಡಾತೀನಿ ಇದನ್ನು. ಹಾಲೊಳಗೆ ಮಾಡಬೇಕು ಫ್ರೆಂಡ್ಸ್ ಇದನ್ನು. ನೀರೊಳಗೂ ಮಾಡ್ಬೋದು, ಬಟ್ ಅಷ್ಟು ಟೇಸ್ಟ್ ಚಲೋ ಆಗಲ್ಲ. ಸ್ವೀಟ್ನರಿಗೆ ನಾನು ಸ್ವಲ್ಪ ಬೆಲ್ಲ ಆ್ಯಡ್ ಮಾಡ್ಕೊಂಡಿನಿ. ನೀವು ಬೇಕು ಅಂದ್ರೆ ಹಾಕ್ಕೋಬೋದು, ಬೇಡ ಅಂದ್ರೆ ಬೇಡ. ಒಂದು ವರ್ಷದ ಒಳಗಿನ ಮಕ್ಕಳಿಗೆ ಸ್ವೀಟ್ ಅಷ್ಟು ಕೊಡಬಾರ್ದು. ಸ್ವೀಟ್ನರಿಗೆ ನೀವು ಬೇಕಾದ್ರೆ ನೀವು ಖರ್ಜೂರನ ನೆನೆಸಿ ಅದನ್ನು ಹಾಕ್ಕೊಡ್ಬೋದು, ನಡಿತೈತಿ. ಹಸಿ ಖರ್ಜೂರ ಇರುತ್ತಲ್ಲ, ಅದನ್ನು ನೆನೆಸಿ ಕೊಡಬೇಕು, ನಡಿತೈತಿ.
ಇವಾಗ ಅದನ್ನು ತಿನ್ನಿಸಿದೆ ಮಕಾನ ಖೀರು. ಸೊ ಇಲ್ಲಿ ನೋಡು ಆಟ ಆಡತ್ತಾಳ ನೋಡ್ರಿ ಇಲ್ಲಿ. ಹಾಂ ಶ್ರೀ, ಚಡ್ಡಿ ಇಲ್ಲ ಆಕಿಗೆ, ಏನು ತಪ್ಪು ತಿಳ್ಕೊಳಕ್ಕೆ ಹೋಗ್ಬೇಡ್ರಿ. ಈಕಿ ನಮ್ಮ ಮನೆಯೊಳಗೆ ಅಕ್ಷು ಇಷ್ಟು ದಿನ ಈಕಿನ ವಿಡಿಯೋದಾಗ ತೋರಿಸಿದ್ದಿಲ್ಲ. ಈಕಿ ನಮ್ಮ ಅಕ್ಕನ ಮಗಳು. ಅಕ್ಕ ಅಂದ್ರೆ ನಮ್ಮ ನೆಗೆಣ್ಣಿ ಅಂತೀವಲ್ಲ, ನಮ್ಮ ದೊಡ್ಡ ಅಕ್ಕ. ಮೂರು ಜನ ಅಣ್ತಮ್ರ ಅವಳು. ಅದ್ರೊಳಗೆ ಒಂದನೇದವ್ರು ಇದಾರಲ್ಲ, ಅವ್ರ ಮಗಳಿಕಿ. ಅವ್ರ ಮಮ್ಮಿ ಡೆಲಿವರಿ ಆಗೈತಿ. ಅವರು ಡೆಲಿವರಿಗೆ ಹೋಗಿದ್ರು ಇಷ್ಟು ದಿನ. ಸೊ ಅವ್ರ ಡೆಲಿವರಿ ಆಗೈತಿ, ಗಂಡು ಪಾಪು ಆಗೈತಿ. ಅಕ್ಷು ನಿಂಗೆ ತಮ್ಮ ಬಂದಾನಲ್ಲ, ತಮ್ಮ ಬಂದಾನೇನ? ಹಾಂ, ತಮ್ಮ ಬಂದಾನ ಈಕಿಗೆ. ನನ್ನ ಮಗ ಒಬ್ಬನ ಆಗ್ಬಿಟ್ಟಿದ್ದ. ಮೂರು ಜನಕ್ಕೂ ಇಬ್ಬಿಬ್ರು ಅದಾರ, ಅಂದರೆ ಇಬ್ಬಿಬ್ರು ಮಕ್ಳು. ನನಗಿಬ್ರು, ನಮ್ಮ ಅಕ್ಕ ಇನ್ನೊಬ್ಬಾಕಿ ಅದಾಳ ಅವ್ರಿಗಿಬ್ರು, ಮತ್ತು ಇವ್ ಇವ್ರ ತಮ್ಮ ಇವಾಗ ಇವ್ರ ತಮ್ಮ ಹುಟ್ಟ್ಯಾನ. ಸೊ ನನ್ನ ಮಗ ಒಬ್ಬನಾಗಿದ್ದ, ನಾಲ್ಕು ಜನ ಹೆಣ್ಮಕ್ಳಿದ್ರು. ಸೊ ಇವಾಗ ಇನ್ನೊಬ್ಬ ಬಂದ, ಇವಾಗ ಸಣ್ಣ ಹುಲಿ ಬಂದಾನ. ನಾವಿನ್ನೂ ಹಾಸ್ಪಿಟಲ್ಗೆ ಹೋಗಿಲ್ಲ ನೋಡಾಕ, ಹೋಗ್ಬೇಕು. ಹೋದಾಗ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಸೊ ಆರನೇ ಪಾಪು ನಮ್ಮ ಮನೆಯೊಳಗೆ ಇವಾಗ. ನಮ್ಮ ಮನೆ ಒಂಥರ ಚಿಟ್ಟ ಅನ್ನಿಸ್ಬಿಡ್ತೈತಿ, ಮಕ್ಳು ಮನೆ ತುಂಬ ಮಕ್ಳು ಅದಾವ ನೋಡ್ರಿ. ಅವರಿಬ್ಬರು ಅಂಗನವಾಡಿಗೆ ಹೋಗ್ಯಾರ ದೊಡ್ಡವರಿಬ್ರು. ನಮ್ಮ ಇನ್ನೊಬ್ಬಾಕಿ ಅಕ್ಕ ಮೇಲೆ ಇರ್ತಾಳಲ್ಲ, ಅವ್ರ ಮಗು ಮಲ್ಕೊಂಡೈತಿ. ಸೊ ನನ್ನ ಮಗಳು ಇಲ್ಲಿ ಆಟ ಆಡಕ್ಕೆ ಆಕಿ ಇನ್ನೊಬ್ಬಾಕಿ, ಅವ್ರ ಮ ತಮ್ಮ ಹಾಸ್ಪಿಟಲ್ನಾಗ ಅದಾನ. ಸೊ ನನ್ನ ಮಗಗೆ ಆಟ ಆಡೋಕೆ ಹೆಣ್ಮಕ್ಳು ಆಗ್ಬಿಟ್ಟಿದ್ರು, ಗಂಡು ಮಕ್ಕಳು ನಂಗೆ ಇಲ್ಲ, ತಮ್ಮ ಇಲ್ಲ ಅಂತಿದ್ದ. ಒಂದು ಸತಿ ಕೇಳಿದ್ವಿ ಅವಂಗೆ, ನಿಂಗೆ ತಮ್ಮ ಬೇಕಾ ತಂಗಿ ಬೇಕಾ, ದೊಡ್ಡಮ್ಮ ಪ್ರೆಗ್ನೆಂಟ್ ಅದಾಳಲ್ಲ ಅಂತ ಕೇಳಿದಾಗ ಅವನು ತಮ್ಮ ಬೇಕು ಅಂದಿದ್ದ. ನೋಡ್ರಿ, ಅವಂಗೆ ತಮ್ಮನೇ ಹುಟ್ಬಿಟ್ಟೈತಿ. ಸೊ ನಮ್ಮ ಇನ್ನೊಂದು ಗಂಡು ಪಾಪು ಆಗೈತಿ ಎರಡನೇದ್ದು. ಸೊ ನಮ್ಮ ಫ್ಯಾಮಿಲಿ ಫುಲ್ ಆತ, ಎಲ್ಲರಿಗೂ ಎರಡೆರಡು ಮಕ್ಕಳಾದ್ವು, ಮುಗೀತು, ಸಾಕು. ಎರಡು ಮಕ್ಕಳಾದ್ರೆ ಸಾಕು. ಮೂರನೇದು ಅಂದ ತಕ್ಷಣ ಸ್ವಲ್ಪ ಈಗಿನ ಹೆಲ್ತ್ನೂ ಸರಿ ಇರಂಗಿಲ್ಲ, ಮತ್ತು ಸುಮ್ಮನೆ ಸಿ ಸೆಕ್ಷನ್ ಆಗೈತಲ್ಲ, ಸೊ ಎಲ್ಲರಿಗೂ ಎರಡೆರಡು ಸಾಕು. ಇವ್ರ ಮಮ್ಮಿಗೆ ನಾರ್ಮಲ್ ಡೆಲಿವರಿ ಆಗೈತಿ, ನನಗೆ ಮತ್ತು ಇನ್ನೊಬ್ಬಾಕಿ ನಮ್ಮ ಅಕ್ಕ ಎರಡನೇ ಅಕ್ಕ ಅವ್ರಿಗೆ ಸಿ ಸೆಕ್ಷನ್ ಆಗೈತಿ. ಸೊ ಲಾಸ್ಟ್ ನಾನು ನಡಕಿನವರು ಮೇಲಿರ್ತಾರೆ, ದೊಡ್ಡವ್ರು ಈಗ ಡೆಲಿವರಿ ಆಗೈತಲ್ಲ ಅವರು ಮತ್ತು ನಾನು ಕೆ ಇನ್ನೊಂದು ಮನೆಯೊಳಗೆ ನಾವಿಬ್ಬರು ಜೊತೆಗಿರ್ತೀವಿ. ಕೆಳಗಡೆ ನಾವು ಲೀಸಿಗೆ ಕೊಟ್ಟೇವಿ, ಆಯಿತಾ. ನೋಡಿರಿ, ಇಷ್ಟ ನಮ್ಮದು ಫ್ಯಾಮಿಲಿ ಕತೆ. ಓಕೆ, ನಾನು ಸ್ವಲ್ಪ ರೆಸ್ಟ್ ಮಾಡ್ತೀನಿ. ಟೈಮ್ ಆಲ್ರೆಡಿ ಒಂದೂವರೆ ಆಗೈತಿ. ಮತ್ತು ಇವಾಗ ಮೂರುವರೆಗೆ ನನ್ನ ಮಕ್ಳು ಬಂದುಬಿಡ್ತಾರೆ. ಸೊ ಮತ್ತು ಅವ್ರದ್ದು ತಲೆನೋವು ಕೊಡ್ತಾರೆ. ನಾನು ಸ್ವಲ್ಪ ಇವಾಗಲೇ ರೆಸ್ಟ್ ಮಾಡಿಬಿಡ್ತೀನಿ. ಎಲ್ಲ ಕೆಲಸ ಮುಗ್ದೈತಿ, ಬಟ್ಟೆ ವಾಶ್ ಮಾಡಿದೆ, ಈಕೆಗೆ ತಿನ್ನಿಸಿದೆ, ಮುಗೀತು. ಸೊ ನಾನು ಸ್ವಲ್ಪ ರೆಸ್ಟ್ ಮಾಡಿ ಮತ್ತು ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ನಿನ್ನ ಡ್ರೆಸ್ ಅನ್ನೋದು ಹಾಂ, ಅಯ್ಯ ನೋಡ್ರಿ ಫ್ರೆಂಡ್ಸ್, ಇದು ಟ್ರೆಜರಿ ಒಳಗೆ ಡ್ರೆಸ್ ಐತಿ. ಆ ಡ್ರೆಸ್ನ ಜಗ್ಗಾಕೊಂತಾಳ ಈಕಿ. ಅಕ್ಕಿಂದ ಡ್ರೆಸ್ ಅಂತದ ಬೇಕಾ ನಿಂಗೆ ಅದು ಹಾಕೊಳಕ ಬೇಕಾ? ಛೀ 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 ಛೀ, ಮೂಗು ನೋಡೋದು. ಅವ್ವ ಅವ್ವ ಅವ್ವ, ಬರಾತಿಲ್ಲನ ಅದು? ಹ್ಞೂ, ನಮ್ಮದು ಊಟ ಆಯಿತು ಫ್ರೆಂಡ್ಸ್. ಊಟ ಎಲ್ಲ ಮುಗಿಸ್ಕೊಂಡ್ವಿ. ಇಲ್ಲಿ ನೋಡ್ರಿ, ಬಟ್ಟೆ ನಿನ್ನೆ ಮೊನ್ನೆ ಬಟ್ಟೆ ಎಲ್ಲ ಮಡ್ಚ್ಕೊಂತ ಕುಂತೇನಿ ಇಲ್ಲಿ. ಬಟ್ಟೆ ಮಡಚಿ ಭಾಂಡೆ ತೊಳಿಬೇಕು ಅಷ್ಟೇ, ಈಗೇನು ಕೆಲಸ ಏನಿಲ್ಲ. ನನ್ನ ಫೇಸ್ ಹೆಂಗಾಗೈತೆ ಅಂತ ಟೈಮ್ ಇವಾಗ ಆರು ಗಂಟೆ ಆಗೋಗೈತಿ. ಇವತ್ತೆಲ್ಲ ಕೆಲಸನೂ ಲೇಟ್ ಯಾಕಂತಂದ್ರೆ ತೋರಿಸ್ತೀನಿ ನೋಡ್ರಿ ನಿಮ್ಗೆ. ನಮ್ಮ ಮೇಡಮ್ ಅವ್ರ ಸಂಬಂಧ ನಾನು ಕಸ ಗುಡ್ಸಾತಿದ್ದೆ. ಐದು ಗಂಟೆ ಆಗಿತ್ತು, ಕಸ ಗುಡ್ಸಾತಿದ್ದೆ. ಪದೇ ಪದೇ ಕಸದ ಕಡೆ ಬರಾತಿದ್ಲು. ಸರಿ ಅಂತ ಎತ್ತಿ ಹಿಂಗೆ ಮೇಲೆ ಸೋಫಾ ಮೇಲೆ ಕುಂದರ್ಸಿದೆ. ಅದಕ್ಕೆ ಜಗ್ಗ ಸಿಟ್ಟು ಬಂದ್ಬಿಡ್ತು ಆಕಿಗೆ. ಸೊ ಜೋರು ಜೋರು ಅಳಾಕುಂತ್ಲು. ಒಂದು ಏನಿಲ್ಲ ಅಂದ್ರೆ ಒಂದು ಹಾಫ್ ಆ್ಯನ್ ಅವರ್ ನಾನು ಹಿಡ್ಕೊಂಡು ಕುಂತಾಳಾಕಿ, ಬಿಟ್ಟಿಲ್ಲ ನನ್ಗೆ. ಕಸ ಹೊಡೆದಿದ್ದಾದ್ಮೇಲೆ ಆಕಿನ ಎತ್ಕೊಂಡು ಕುಂತ್ಬಿಟ್ಟಿನಿ. ಸಮಾಧಾನ ಆಕಿಗೆ ಒಟ್ಟು ಭಾಳ ಉಡಾಳದಾಳ್ರಿ ಆಕಿ, ಭಾಳ ಮಂಡದಾಳ. ಸ್ವಲ್ಪ ಉಡಾಳ ಅಂದ್ರೆ ಉಡಾಳ, ಕೆಟ್ಟ ಉಡಾಳ ಐತಿ ಇದು ಹುಡುಗಿ. ಸಮಾಧಾನ ಮಾಡೋ ಮಟ್ಟ ಸುಮ್ಮನಾಗಲಿಲ್ಲ. ಅರ್ಧ ಗಂಟೆ ನಾನು ಬಿಟ್ಟೇ ಇಲ್ಲ ಆಕೆ. ಅರ್ಧ ಗಂಟೆ ಹಿಂಗೆ ಎತ್ಕೊಂಡು ಕುಂತೀನಿ, ಎದಕ್ಕಾರ ಆಕಿನ ಎತ್ತಿ ಕುಂದರ್ಸಿದೆ ಅಂತೇಳಿ. ಸ್ವಲ್ಪ ಬೈದೆ ಆಕಿಗೆ ಜೋರಾಗ, ಅದಕ್ಕೂ ಸಿಟ್ಟು ಬಂತು ಆಕಿಗೆ. ಅದೊಂದು ಸಿಟ್ಟು ಮತ್ತು ಎತ್ತಿ ಕುಂದರ್ಸಿದ್ದೊಂದು ಸಿಟ್ಟು, ಎಲ್ಲನೂ ಸಿಟ್ಟು ತೀರಿಸ್ಕೊಂಡು ಆ ಅರ್ಧ ಗಂಟೆ ನಾನು ಬಿಟ್ಟೇ ಇಲ್ಲ ಆಕಿ. ಕೈ ಹಿಡ್ಕೊಂಡು ನನ್ನ ಹಿಡ್ಕೊಂಡು ಕುಂತ್ಬಿಟ್ಟಾಳ. ಸೊ ಅದಕ್ಕೆ ಬಾಂಡೆನೂ ತಿಕ್ಕಿಲ್ಲ ನಾನು, ಕಸ ಒಂದು ಹೊಡ್ದು ಕುಂತ್ಬಿಟ್ಟೇನಿ. ನಾನು ಹಿಂಗೆ ಈ ಆಕಾರ ಅವತಾರ ಕುಂತೀನಿ. ತಲೆ ಒಂದು ಜಗ್ಗು ನುಸಾದ್ಬಿಟ್ಟೈತಿ. ಅದ್ರಾಗ ನನ್ನ ಮಗ ಒಬ್ಬನು ಹೋಗಿ ತಣ್ಣೀರೊಳಗೆ ಸ್ನಾನ ಮಾಡ್ಕೊಂಡು ನಿಂತ್ಬಿಟ್ಟಾನ. ಬೆಳಗ್ಗೆ ಒಂದು ಸತಿ ಸ್ನಾನ ಮಾಡಿಸಿ ಅಂಗನವಾಡಿಗೆ ಕಳ್ಸೀನಿ, ಮತ್ತೆ ಹೋಗಿ ತಣ್ಣೀರೊಳಗೆ ನಳ ಚಾಲು ಮಾಡ್ಕೊಂಡು ಜಳಕ ಮಾಡತ್ತಾನ. ಅದೊಂದು ತಲೆನೋವು ನನಗೆ. ಯಪ್ಪ, ಒಂದೊಂದು ಸತಿ ಅಳು ಬಂದುಬಿಡ್ತೈತಿ ಫ್ರೆಂಡ್ಸ್. ನನಗಂತೂ ತಲೆ ಅನ್ನೋದು ಫುಲ್ ಚಿಟ್ಟು ಹಿಡ್ದ್ಬಿಟ್ಟೈತಿ. ಇವತ್ತು ಹೆಂಗಾತಂದ್ರೆ ಫುಲ್ಲು ಚಿಟ್ಟು ಹಿಡ್ದ್ಬಿಟ್ಟೈತಿ ತಲೆ, ಜಗ್ಗು ನುಸಾದೈತಿ. ಈಗ ತಲೆ ಬಾಚ್ಕೊಂಡು ದೀಪ ಹಚ್ಚಿ ಸ್ವಲ್ಪ ಚಹಾ ಕುಡಿಬೇಕು. ಮೇಡಮ್ ಅವ್ರು ಮಲ್ಕೊಂಡಾರ. ನನಗಂತೂ ಹತ್ತು ಹತ್ತು ಇತ್ತು, ಈಗ ಮಲ್ಕೊಂಡ್ರು ನೋಡ್ರಿ ಈಕಿ. ಭಾಳ ಉಡಾಳ್ರಿಪ್ಪ ಇವು, ಭಾಳ ಉಡಾಳು ಇವಕ್ಕೆ. ನಾವು ಇವಕ್ಕೆ ತಡವುದು ಭಾಳ ಕಷ್ಟ ಐತಿ. ತಡವಿದ್ವಿ ಅಂದ್ರೆ ಮತ್ತೆ ಅದನ್ನು ಸಮಾಧಾನ ಮಾಡ್ಬೇಕು. ಸಮಾಧಾನ ಮಾಡೋ ಮಟ್ಟ ಸುಮ್ಮನೆ ಇರಂಗಿಲ್ಲ ಈಕಿ. ಈಕಿಗೆ ಸಮಾಧಾನ ಮಾಡ್ಬೇಕಂದ್ರೆ ಒಂದು ತಾಸು ಇಲ್ಲ ಅರ್ಧ ತಾಸು ಸಮಾಧಾನ ಮಾಡ್ಬೇಕು, ಹಂಗೆ ಅದಾಳ ಈಕಿ. ಅಷ್ಟು ಉಡಾಳ ಅದಾಳ ಈಕಿ. ಯಾಕಂದ್ರೆ ನಾ ಅಷ್ಟು ಮುದ್ದು ಮಾಡ್ತೇನಲ್ಲ, ಸೊ ಅದಕ್ಕೆ ನನಗೆ ಚಟ್ನಿ ಹಡ ಚಟ್ನಿ ಹರಿಯಾಕ ಕುಂತಾಳೆ ಈಗ ಅಕ್ಕಿ. ಇನ್ನು ಮುಂದೆ ಏನಾಯ್ತೋ ಗೊತ್ತಿಲ್ಲ. ಅದು ಇವಾಗ ನನ್ನ ಮಗ ಸುಮ್ಮನೆ ಹೊರಗೆ ಆಟ ಆಡತಾನ. ನಾನು ಈಗ ತಲೆ ಬಾಚ್ಕೋಬೇಕು, ತಲೆ ಒಂದು ನುಸಾತೈತಿ, ಚಹಾ ಕುಡಿಬೇಕು. ಸ್ವಲ್ಪ ಕೆಲಸ ಐತಿ, ಹೊರಗೆ ಹೋಗೋದೈತಿ. ಹೋದ್ರೆ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ, ಇಲ್ಲ ಅಂದರೆ ಇಲ್ಲ.
ಎಲ್ಲ ಹಚ್ಚಿದೆ ಫ್ರೆಂಡ್ಸ್. ಆಯಿತು, ಇವಾಗ ನಾನು ಚಹಾ ಮಾಡ್ಕೊಂಡು ಕುಡಿಬೇಕು. ಟೈಮ್ ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೇನೆ. ಹೊರಗೆ ಹೋಗ್ತೀನಿ ಅಂದ್ಕೊಂಡಿದ್ದಲ್ಲ, ಹೊರಗೆ ಹೋಗೋದು ಕ್ಯಾನ್ಸಲ್ ಆಯಿತು, ಮತ್ತು ಇನ್ನೊಂದು ದಿನ ಹೋದ್ರೆ ಆಯ್ತು ಅಂತ ಸುಮ್ಮನೆ ಆದ್ವಿ. ಸೊ ಅದಕ್ಕೆ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡತ್ತೀನಿ. ಮತ್ತು ನೆಕ್ಸ್ಟ್ ವಿಡಿಯೋದಾಗ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ಇನ್ನೂ ಯಾರ್ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಾರ್ದು ನೋಡಿರ್ತೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಂಗೆ ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊತೀನಿ. ನೈಟು ಅಡುಗೆಗೆ ಏನೂ ಇಲ್ಲ, ನೋಡ್ಬೇಕು, ಚಪಾತಿ ಏನಾದರೂ ಮಾಡಬೇಕು. ಸೊ ಅದಕ್ಕೆ ನಿಮ್ಮ ಪ್ರೀಷಿಯಸ್ ಟೈಮ್ನ ನನಗೆ ಕೊಟ್ಟು ನಮ್ಮ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಮತ್ತು ನೆಕ್ಸ್ಟ್ ವಿಡಿಯೋದಾಗ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.